ಪುಟ್ಟಯ್ಯ ಹೂವಿನಡಗಂತ ಬಂದಿದೆ. ಇಲ್ಲಿ ಪಾನಿಪುರಿ, ಗೋಬಿ ರೈಸ್ ಇವನ್ನೆಲ್ಲ ಕೊಡ್ತಿದ್ದಾರೆ. ಹೊರಗಡೆ ಹೋಗಿ ತಿನ್ನೋಕ್ಕಾಗಲ್ಲ, ಇಲ್ಲೇ ಇಲ್ಲೇ ಎಲ್ಲ ಊಟ ಮಾಡ್ಬೋದು. ಹಾಗೂ ಎಲ್ಲ ಥರದ ಐಟಮ್ಮು ಎಲ್ಲ ಇರ್ತವೆ. ಸ್ವೀಟು, ಶಾವ್ಗೆ ಉಪ್ಪಿಟ್ಟು, ಆಮೇಲೆ ಹುಗ್ಗಿ ಎಲ್ಲ ಕೊಡ್ತಾರೆ. ಚೆನ್ನಾಗಿ ಅನ್ಸುತ್ತೆ. ಇಲ್ಲೇ ಆರಾಮ್, ಇಲ್ಲೇ ಇರ್ಬೋದು ಅನ್ಸುತ್ತೆ. ಏನು ಏನು ಅನ್ಸಲ್ಲ. ಎಲ್ಲ ನಾವು ಹೇಳಿದ್ರೆ ಸಾಕು, ಎಲ್ಲ ಅವರೇ ಮಾಡಿಸ್ತಾರೆ. ಹೇಳಿದ್ರೆ ಸಾಕು, ನಾವು ಹೇಳೋದೇ ಬೇಡ, ಅವರೇ ಮಾತಾಡಿಸ್ತಾರೆ.
ಪೂಜ್ಯರ ಒಂದು ಶ್ರಮದಿಂದ ಶ್ರೀ ನಮ್ಮ ಗವಿಸಿದ್ದೇಶ್ವರ ಐಸರ ವಿದ್ಯಾರ್ಥಿಗಳೊಂದು ವಸತಿ ಹಾಗೂ ಹಾಸ್ಟೆಲ್ನಲ್ಲಿ ವಿಶೇಷ ಭೋಜನ ವ್ಯವಸ್ಥೆಯನ್ನು ಆಗಿಂದಾಗ ಮಾಡ್ತಾಯಿರ್ತೀವಿ. ಮೊನ್ನೆ 3ನೇ ತಾರೀಕು ಪಾನಿಪುರಿ, ವೆಜ್ ರೈಸ್, ವೆಜಿಟೇಬಲ್ ರೈಸನ್ನು ಮಾಡಲಾಗಿತ್ತು. ಅಂದ್ರೆ ಸುಮಾರು 50,000 ಪಾನಿಗಳನ್ನು, ಪುರಿಗಳನ್ನು ಹಾಗೂ ಅದ್ರ ತಕ್ಕಾಗಿ ಪಾನಿ, ಅದು 2.5 ಕ್ವಿಂಟಲು ವೆಜಿಟೇಬಲ್ ಕಾಯಿಪಲ್ಯ, ಇತರೆ ಎಲ್ಲ ಸೇವು ಏನು ಬೇಕಾದ ಮಕ್ಕಳಿಗೆ ಸಂಪೂರ್ಣವಾಗಿ ಅವರಿಗೆ ಇಚ್ಛೆ ಅನುಸಾರವಾಗಿ ಊಟ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಪೂಜ್ಯರು ಕಲ್ಪಿಸಿಕೊಟ್ಟಿದ್ದಾರೆ. ಏನೋ ಮಕ್ಕಳು ಹೊರಗೆ ಎಲ್ಲಿ ಬೇಕಲ್ಲ ತಿಂತಿರ್ತಾರೆ, ಅವ್ರ ಮಕ್ಕಳಿಗೆ ಹೋಗಿ ತಿನ್ನೋಕೆ ಅವಕಾಶ ಇರೋದಿಲ್ಲ. ಆ ಕಾರಣಕ್ಕೆ ಪೂಜ್ಯರು ಇಲ್ಲೇ ಅವರಿಗೆ ಮಕ್ಕಳ ಆಸೆಗೆ ಏನೇನು ಬೇಕಾಗತ್ತೆ, ಗೋಬಿ ರೈಸ್ ಇರಲಿ, ಪಾನಿಪುರಿ ಇರಲಿ, ಅಥವಾ ಇತರ ಏನೇ ಹೋಳಿಗೆ ಇರಲಿ, ಬೇರೆ ಬೇರೆ ಇತರ ಸಿಹಿ ಸಿಹಿ ಪದಾರ್ಥಗಳಾಗಲಿ, ಅವುಗಳನ್ನು ಮಕ್ಕಳಿಗೆ ಉಣಬಡಿಸುವ ಒಂದು ಕಾರ್ಯವನ್ನು ಪೂಜ್ಯರ ಒಂದು ಆಸೆ. ಹೀಗಾಗಿ ಆ ಪೂಜ್ಯರ ಅಪ್ಪಣೆ ಮೇರೆಗೆ ಏನೇನಂತಾರೆ ಎಲ್ಲ ಕಾರ್ಯಗಳನ್ನು ನಿರ್ವಹಿಸ್ತೀವಿ.
ಪುಟ್ಟಯ್ಯ ಹೂವಿನಡಗಂತ ಬಂದಿದೆ. ಇಲ್ಲಿ ಪಾನಿಪುರಿ, ಗೋಬಿ ರೈಸ್ ಇವನ್ನೆಲ್ಲ ಕೊಡ್ತಿದ್ದಾರೆ. ಹೊರಗಡೆ ಹೋಗಿ ತಿನ್ನೋಕ್ಕಾಗಲ್ಲ, ಇಲ್ಲೇ ಇಲ್ಲೇ ಎಲ್ಲ ಊಟ ಮಾಡ್ಬೋದು. ಹಾಗೂ ಎಲ್ಲ ಥರದ ಐಟಮ್ಮು ಎಲ್ಲ ಇರ್ತವೆ. ಸ್ವೀಟು, ಶಾವ್ಗೆ ಉಪ್ಪಿಟ್ಟು, ಆಮೇಲೆ ಹುಗ್ಗಿ ಎಲ್ಲ ಕೊಡ್ತಾರೆ. ಚೆನ್ನಾಗಿ ಅನ್ಸುತ್ತೆ. ಇಲ್ಲೇ ಆರಾಮ್, ಇಲ್ಲೇ ಇರ್ಬೋದು ಅನ್ಸುತ್ತೆ. ಏನು ಏನು ಅನ್ಸಲ್ಲ. ಎಲ್ಲ ನಾವು ಹೇಳಿದ್ರೆ ಸಾಕು, ಎಲ್ಲ ಅವರೇ ಮಾಡಿಸ್ತಾರೆ. ಹೇಳಿದ್ರೆ ಸಾಕು, ನಾವು ಹೇಳೋದೇ ಬೇಡ, ಅವರೇ ಮಾತಾಡಿಸ್ತಾರೆ. ಪುಟ್ಟಯ್ಯ ಹೂವಿನಡಗಂತ ಬಂದಿದೆ. ಇಲ್ಲಿ ಪಾನಿಪುರಿ, ಗೋಬಿ ರೈಸ್ ಇವನ್ನೆಲ್ಲ ಕೊಡ್ತಿದ್ದಾರೆ. ಹೊರಗಡೆ ಹೋಗಿ ತಿನ್ನೋಕ್ಕಾಗಲ್ಲ, ಇಲ್ಲೇ ಇಲ್ಲೇ ಎಲ್ಲ ಊಟ ಮಾಡ್ಬೋದು. ಹಾಗೂ ಎಲ್ಲ ಥರದ ಐಟಮ್ಮು ಎಲ್ಲ ಇರ್ತವೆ. ಸ್ವೀಟು, ಶಾವ್ಗೆ ಉಪ್ಪಿಟ್ಟು, ಆಮೇಲೆ ಹುಗ್ಗಿ ಎಲ್ಲ ಕೊಡ್ತಾರೆ. ಚೆನ್ನಾಗಿ ಅನ್ಸುತ್ತೆ. ಇಲ್ಲೇ ಆರಾಮ್, ಇಲ್ಲೇ ಇರ್ಬೋದು ಅನ್ಸುತ್ತೆ. ಏನು ಏನು ಅನ್ಸಲ್ಲ. ಎಲ್ಲ ನಾವು ಹೇಳಿದ್ರೆ ಸಾಕು, ಎಲ್ಲ ಅವರೇ ಮಾಡಿಸ್ತಾರೆ. ಹೇಳಿದ್ರೆ ಸಾಕು, ನಾವು ಹೇಳೋದೇ ಬೇಡ, ಅವರೇ ಮಾತಾಡಿಸ್ತಾರೆ.
ಪೂಜ್ಯರ ಒಂದು ಶ್ರಮದಿಂದ ಶ್ರೀ ನಮ್ಮ ಗವಿಸಿದ್ದೇಶ್ವರ ಐಸರ ವಿದ್ಯಾರ್ಥಿಗಳೊಂದು ವಸತಿ ಹಾಗೂ ಹಾಸ್ಟೆಲ್ನಲ್ಲಿ ವಿಶೇಷ ಭೋಜನ ವ್ಯವಸ್ಥೆಯನ್ನು ಆಗಿಂದಾಗ ಮಾಡ್ತಾಯಿರ್ತೀವಿ. ಮೊನ್ನೆ 3ನೇ ತಾರೀಕು ಪಾನಿಪುರಿ, ವೆಜ್ ರೈಸ್, ವೆಜಿಟೇಬಲ್ ರೈಸನ್ನು ಮಾಡಲಾಗಿತ್ತು. ಅಂದ್ರೆ ಸುಮಾರು 50,000 ಪಾನಿಗಳನ್ನು, ಪುರಿಗಳನ್ನು ಹಾಗೂ ಅದ್ರ ತಕ್ಕಾಗಿ ಪಾನಿ, ಅದು 2.5 ಕ್ವಿಂಟಲು ವೆಜಿಟೇಬಲ್ ಕಾಯಿಪಲ್ಯ, ಇತರೆ ಎಲ್ಲ ಸೇವು ಏನು ಬೇಕಾದ ಮಕ್ಕಳಿಗೆ ಸಂಪೂರ್ಣವಾಗಿ ಅವರಿಗೆ ಇಚ್ಛೆ ಅನುಸಾರವಾಗಿ ಊಟ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಪೂಜ್ಯರು ಕಲ್ಪಿಸಿಕೊಟ್ಟಿದ್ದಾರೆ.
ಏನೋ ಮಕ್ಕಳು ಹೊರಗೆ ಎಲ್ಲಿ ಬೇಕಲ್ಲ ತಿಂತಿರ್ತಾರೆ, ಅವ್ರ ಮಕ್ಕಳಿಗೆ ಹೋಗಿ ತಿನ್ನೋಕೆ ಅವಕಾಶ ಇರೋದಿಲ್ಲ. ಆ ಕಾರಣಕ್ಕೆ ಪೂಜ್ಯರು ಇಲ್ಲೇ ಅವರಿಗೆ ಮಕ್ಕಳ ಆಸೆಗೆ ಏನೇನು ಬೇಕಾಗತ್ತೆ, ಗೋಬಿ ರೈಸ್ ಇರಲಿ, ಪಾನಿಪುರಿ ಇರಲಿ, ಅಥವಾ ಇತರ ಏನೇ ಹೋಳಿಗೆ ಇರಲಿ, ಬೇರೆ ಬೇರೆ ಇತರ ಸಿಹಿ ಸಿಹಿ ಪದಾರ್ಥಗಳಾಗಲಿ, ಅವುಗಳನ್ನು ಮಕ್ಕಳಿಗೆ ಉಣಬಡಿಸುವ ಒಂದು ಕಾರ್ಯವನ್ನು ಪೂಜ್ಯರ ಒಂದು ಆಸೆ. ಹೀಗಾಗಿ ಆ ಪೂಜ್ಯರ ಅಪ್ಪಣೆ ಮೇರೆಗೆ ಏನೇನಂತಾರೆ ಎಲ್ಲ ಕಾರ್ಯಗಳನ್ನು ನಿರ್ವಹಿಸ್ತೀವಿ.
ಪುಟ್ಟಯ್ಯ ಹೂವಿನಡಗಲಿಂದ ಬಂದಿದ್ದು. ಇಲ್ಲಿ ಪಾನಿಪುರಿ, ಗೋಬಿ ರೈಸ್ ಇವನ್ನೆಲ್ಲ ಕೊಡ್ತಿದ್ದಾರೆ. ಹೊರಗಡೆ ಹೋಗಿ ತಿನ್ನೋಕ್ಕಾಗಲ್ಲ, ಇಲ್ಲೇ ಇಲ್ಲೇ ಎಲ್ಲ ಊಟ ಮಾಡ್ಬೋದು. ಹಾಗೂ ಎಲ್ಲ ಥರದ ಐಟಮ್ಮು ಎಲ್ಲ ಇರ್ತವೆ. ಸ್ವೀಟು, ಶಾವ್ಗೆ ಉಪ್ಪಿಟ್ಟು, ಆಮೇಲೆ ಹುಗ್ಗಿ ಎಲ್ಲ ಕೊಡ್ತಾರೆ.
ಏನು ಅನ್ಸುತ್ತೆ ಹಾಸ್ಟೆಲ್ ನೋಡಿದ್ರೆ?
ಚೆನ್ನಾಗಿ ಅನ್ಸುತ್ತೆ. ಇಲ್ಲೇ ಆರಾಮ್, ಇಲ್ಲೇ ಇರ್ಬೋದು ಅನ್ಸುತ್ತೆ. ಏನು ಏನು ಅನ್ಸಲ್ಲ.
ಏನು ತಿನ್ಬೇಕು ಅನ್ಸುತ್ತೆ ಅದು ಮಾಡ್ತಾರೆ ಅಜ್ಜರು ಹುಡುಗರಿಗೆ?
ಎಲ್ಲ ನಾವು ಹೇಳಿದ್ರೆ ಸಾಕು, ಎಲ್ಲ ಅವರೇ ಮಾಡಿಸ್ತಾರೆ. ಹೇಳಿದ್ರೆ ಸಾಕು, ನಾವು ಹೇಳೋದೇ ಬೇಡ, ಅವರೇ ಮಾತಾಡಿಸ್ತಾರೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.